రెడీ అమ్మా టే ఇంత మేలుబుడు రెడీ స్వల్ప ప్యాన్ైట్ ఏ ప్యాన్ైట్ ప్యాన్ రైవ్ ప్యాన్ రైట్ రెడీ రెడీ సాకు ఏ స్వల్ప నిజీ కడమరాయ్ క్యూ క్యూ స్వల్ప ఇక్కడ కడమ్మా క్యూ ఇక్కడ ఓకే సాడు రెడీ రెడీ கேமரா நிறே பயன் திகிற ஆக்ஷன் பண்ணே எல்லாம் கழிச்சி ஒப்போர்தான் ஆ கல தடை நோட் பண்ணி கியூ க்யூ பண்ணல கியூ தோழி ஓ கேள்வி கியூ கியூ பண்ணுறோம் ஓ கியூ பண்ற ओ ஓகே சேனா மாறா அல்ல எல்லாம் இல்லே பண்றீங்க கியூ நேரத்துல கியூக்கோ எல்லா இல்லே பண்ற பிரோட்டேஷ் கொடோர் எச்சன பிரட்டேஷ் போட எச்சன நீங்க எல்லாம் இல்லே பண்ணித்தீராங் ஆக 匣 offic loc bakery segue uma ten drop v nove o nove nove nove

Get it, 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 जिनप

কুট্ৰে নো ইে জনা ইষ্টে জনা গল বাৰু নোখিদিন গী কে ಪೂರ್ಣ ಫಾರ್ ಇಲ್ಲೇ ಹೋಗ್ಬೇಕು ಇವೆಲ್ಲ ಕ್ಯಾಮ್ರಾ ಕಡೆ ತಿಳ್ಕೊಂಡ್ಬಿಡ್ತೀರಾ ನೀವು ಇಲ್ಲೇ ಕೂತ್ಕೊಂಡು ಎಲ್ಲಾ ಕಡೆ ಗಲಾಟೆ ಮಾಡ್ತಾ ಬರ್ತಾ ಇರ್ಬೇಕು ನೀವು ಕೂತ್ಕೊಂಡು ಮಿಗಿದ್ರೆಲ್ಲ ತಗೋಬೇಕು ಮಿಗಿದ್ರೆಲ್ಲೂಗೆ ಆ ಕಡೆ ಈ ಕಡೆ ಚಾಯ್ ಆಗ್ಬೇಕು ಓಕೆನಾ ಬರ್ತಾ ನೀವು ಒಂದ್ ನಿಮಿಷ ಕ್ಯಾಮ್ರಾಂಟ್ ಬರುತ್ತೆ ಆಮೇಲೆ ನೀವು ಇವರೆಲ್ಲ ಬಂದಿರಲ್ವಾ ನೀವೆಲ್ಲ ಒಳಗಡೆ ಹಾಕ್ತಾ ಇರ್ಬೇಕು ಥಿಯೇಟ್ರ್ ಹೊರಗಡೆ ಕಳಿಸಿ ನೀವು ನೀವು ಕಳಿಸಿ ಅವ್ರನ್ನೆಲ್ಲ ಹೋಗ್ತಿದ್ದೆ ಅವ್ರು ಕಳಿಸಿ ಇವ್ರೂ ಕಳಿಸಿ ಓಕೆನಾ ಇಲ್ಲ ಬಗ್ಗೆ ಬಿಚ್ಕೊಂಡೆಲ್ಲ ಕಳಿಸಿ ಹೊರಗಡೆ ಇಲ್ಲ ಸುಮ್ಮನೆ ಇಟ್ಕೊಂಡ್ಬಿಡಿದೀರಿ ನೀವು ಓಕೆನಾ ಬಂದ್ರ ಹೊರಗಡೆ ಹೋಗಿ ಹೋಗಿ ಹೊರಗಡೆ ಹೋಗಿ ಏ ಇವರೆಲ್ಲ ಇಲ್ಲಿ ಬಂದ್ರ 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 ಎಲ್ಲ ಇದ್ದೇಳಿ ಬಂದ್ರ ಬನ್ರ ಇನ್ನೆಸತಿ ಹೇಳ್ಕೊಡ್ತೀರಾ ಹೇಳಾಗ್ತಲ್ಲ ಬನ್ನಿ ಅಲ್ಲ ಒಳಗಡೆ ಬನ್ನಿ ಒಳಗಡೆ ಬನ್ನಿ ಏ ಬರ ಇಲ್ಲ ಅವನು ಯಾರು ಅದು ಫಸ್ಟ್ ಬರ್ತಾನೆ ಎಲ್ಲ ಶಾರ್ಟ್ ಅವನು ಅವ್ನು ಯಾರು ಅವನು ವೈಶೆಟ್ ಬರ ಇಲ್ಲ ಬರ ಇಲ್ಲ ಎಲ್ಲ ಶಾರ್ಟ್ ಫಸ್ಟ್ ನಕ್ಕೊಂಡೆ ಕಿಲ್ಸ್ಕೊಂಡೆ ಬರ್ತೇನೆ ಫಸ್ಟ್ ಮೀನತ್ತೆ ಬರ್ತಾನೆ ಎಲ್ಲದಕ್ಕೂ ನಡ್ಕೊಂಡು ಬರ್ತೀನ ಹ ಮತ್ತೆ ಬಗ್ಗೆ ಎಲ್ಲ ಶ್ರೆ ಬಂದ್ಕೊಂಡಿ ಬಂದ್ಕೊಂಡಿ ಹಾ ಬಾ ಹೋಗಿ ಎಲ್ಲ ಹೊರಗಡೆ ಹೋಗಿ ಹೋಗಿ ಹೋದ್ರೆ ಹೋದ್ರೆ ಒಳಗಡೆ ಹೋಗಿ ಹೋಗಿ ಎಲ್ಲ ಒಳಗಡೆ ಹೋಗಿ ಹೋದ್ರು ಆಮೇಲೆ ಒಳಗಡೆ ಜಾಗ ಇದೆ ಹೋಗಿ ಎಲ್ಲ ಒಟ್ಟಿಗೆ ಬಂದ್ಬಿಡ್ತೀರ ನೀವು ಇವರೇ ಆಮೇಲೆ ಎಲ್ಲ ಒಟ್ಟಿಗೆ ಒಂದು ಬರಲ್ಲ ಥಿಯೇಟ್ರಿಂದ ಬರಬೇಕು ಅಂದ್ರೆ ಬ್ಯಾಚ್ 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 ಬರ್ತಾರೆ ಎಲ್ಲ ಒಟ್ಟಿಗೆ ಬುಕ್ ಹೋಗಿ ಓಡಿ ಬಂದ್ಬಿಡಲ್ಲ ಅದು ಥಿಯೇಟ್ರಿಂದ ಯಾವಾಗ ಬರಬೇಕು ಅಂದ್ರೆ ನೀವು ಚೂರು ಬ್ಯಾಕ ಬಿಡಮ್ಮ ಇನ್ ಸ್ವಲ್ಪ ವೈಡ್ ಹೋಗ್

गॾीम ने ने स्टाक एक्शन बंदि एक्शन एक्शन एल बंदि एक्शन बंदि

ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು ಐಡಿಯಾ ನ್ಯೂಸ್ ಬೆಂಗಳೂರು